ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, waqf board ಅನ್ನೋ ಭೂಮಾಫಿಯಾ ಬೋರ್ಡ್ಗೆ ಮೋದಿ ಸರ್ಕಾರ ಕಡಿವಾಣವನ್ನು ಹಾಕೋಕೆ waqf bill ತಿದ್ದುಪಡಿಯನ್ನು ಮಾಡಿತ್ತು. ಅದನ್ನು ಪ್ರಶ್ನೆ ಮಾಡಿ 70 ಅರ್ಜಿಗಳು ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿದ್ವು. ಅದರಲ್ಲಿ ಬಹಳಷ್ಟು ಅರ್ಜಿಗಳು congress ಮತ್ತು ಮಿತ್ರ ಪಕ್ಷಗಳದ್ದೇ ಆಗಿದ್ವು. ಆದರೆ ಮೊನ್ನೆ supreme court ಇದರ ಕುರಿತಾದ ತೀರ್ಪನ್ನು ನೀಡಿದೆ. ಈ waqf bill ತಿದ್ದುಪಡಿ 2025 ವಿರೋಧಿಸಿ ನ್ಯಾಯಾಲಯದಲ್ಲಿ ವಾದವನ್ನು ಮಾಡಿದ್ದ kapil sibal ಮತ್ತು abhishek manu singhvi ಅವರಿಗೂ ಮುಖಭಂಗ ಆಗಿದೆ. ಜೊತೆಗೆ ಈ ತಿದ್ದುಪಡಿಯೇ ಸಂವಿಧಾನಕ್ಕೆ ವಿರುದ್ಧ ಅನ್ನೋದನ್ನ ಮಾತನಾಡ್ತಾ ಇದ್ದ ವಿಪಕ್ಷಗಳಿಗೆ ಮುಖಕ್ಕೆ ಹೊಡೆದ ಹಾಗೆ ಆಗಿದೆ. ಅದೇ ಬಡವರು ಮತ್ತು ಅದೆಷ್ಟೋ ಕೋಟಿ ರೈತರಿಗೆ ಇದು ಖುಷಿಯನ್ನು ಕೊಟ್ಟಿದೆ. supreme court ಕೆಲವೊಂದು ಕಾನೂನುಗಳಿಗೆ ತಾತ್ಕಾಲಿಕ ತಡೆಯನ್ನು ಕೊಟ್ಟಿದೆ. ನಾವು ವಕ್ಫ್ ಕಾಯ್ದೆಯನ್ನ ತಡೆ ಹಿಡಿಯೋಕೆ ಆಗಲ್ಲ ಅನ್ನೋದನ್ನ ಹೇಳಿದೆ. ಹಾಗಾದ್ರೆ ಸುಪ್ರೀಂ ಹೇಳಿದ್ದೇನೋ? ಈಗ ವಿಪಕ್ಷದಲ್ಲಿ ಓಲೈಕೆ ಮಾಡೋಕೆ ನಾಟಕ ಮಾಡ್ತಾ ಇದ್ದವರ ಕಥೆಯೇನೋ? ಯಾವೆಲ್ಲ ಕಾನೂನುಗಳಿಗೆ ಎಲ್ಲಿ ಅವರಿಗೆ ತಾತ್ಕಾಲಿಕ ತಡೆಯನ್ನ ಕೊಟ್ಟಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, waqf board ಅನ್ನೋದು ಒಂದು ಭೂಮಾಫಿಯಾ ಸಂಸ್ಥೆ ಅನ್ನೋದನ್ನು ನಾನೇನು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಸುಮಾರು 9.60 ಲಕ್ಷ ಎಕರೆ ಆಸ್ತಿಯನ್ನು ಹೊಂದಿರೋ ಭಾರತದ ಮೂರನೇ ಅತಿ ದೊಡ್ಡ ಸಂಸ್ಥೆ. ಮೊದಲ ಎರಡು ಸ್ಥಾನಗಳಲ್ಲಿ ಸರ್ಕಾರದ ಸಂಸ್ಥೆಗಳಿದ್ರೆ ಮೂರನೇ ಸ್ಥಾನದಲ್ಲಿ ಈ waqf board ಇದೆ. ಅಲ್ಲಿ ಸಿಕ್ಕ ಸಿಕ್ಕ ಆಸ್ತಿಗಳನ್ನೆಲ್ಲ ನಮ್ಮದು ನಮ್ಮದು ಅಂತ ಬೇಲಿಯನ್ನು ಹಾಕಿಕೊಳ್ತಾ ಇದ್ರೆ ನಮ್ಮ ಜನರು, ರೈತರು ಗೋಳಾಡೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಕಾರಣ ಇದೆ. ಭೂಮಾಫಿಯಾ ಬೋರ್ಡ್ ರಾತ್ರೋರಾತ್ರಿ ಯಾರದ್ದು ಆಸ್ತಿಯನ್ನ ನಮ್ಮದು ಅನ್ನೋ ದಾಖಲೆಗಳು ಸೃಷ್ಟಿಯಾಗಿ ಅದಕ್ಕೊಂದು ನೋಟಿಸ್ ಕೊಟ್ಟರೆ ಮುಗಿದೇ ಹೋಯಿತು. ಸಾಮಾನ್ಯ ಮನುಷ್ಯ ಹೈಕೋರ್ಟಿನಲ್ಲಿ ಹೋಗಿ ಆಸ್ತಿಯನ್ನು ಪಡೆದುಕೊಳ್ಳೋದು ಸುಲಭದ ಕೆಲಸ ಆಗಿರಲಿಲ್ಲ. ಹಾಗಾಗಿ ಅದೆಷ್ಟೋ ಜನರು ತಮ್ಮ ಆಸ್ತಿಗಳನ್ನೇ ಕಳೆದುಕೊಂಡಿದ್ರು. ಆಗ ಇದ್ದಕ್ಕಿದ್ದ ಹಾಗೆ ಪ್ರಧಾನಿ ಮೋದಿ ಈ ವಕ್ಫ್ ಬೋರ್ಡ್ಗೆ ಕಡಿವಾಣ ಹಾಕೋಕೆ ಮುಂದಾಗ್ತಾರೆ. ಆಗ ಬಹಳಷ್ಟು ಜನರು ಹೇಳಿದ್ದು, ವಕ್ಫ್ ಬೋರ್ಡನ್ನು ಜೇನುಗೂಡಿಗೆ ಕೈ ಹಾಕ್ತಾ ಇದ್ದೀರಿ, ಹುಷಾರಾಗಿರಿ, ಹಾಗೇನಾದರೂ ಮಾಡಿದ್ದೆ ಆದರೆ ನೀವು ನಿಮ್ಮ ಸರ್ಕಾರ ಉಳಿದುಕೊಳ್ಳಲ್ಲ, ದೇಶದಲ್ಲಿ ಎಲ್ಲರೂ ದಂಗೆಯನ್ನು ಹೇಳ್ತಾರೆ ಅಂತ. ಆದರೂ ಮೋದಿ ಸರ್ಕಾರ waqf bill ತಿದ್ದುಪಡಿಯನ್ನು ಮಾಡುತ್ತೆ. ಅದು ಸಂಸತ್ತಿನಲ್ಲಿ ಪಾಸ್ ಕೂಡ ಆಗತ್ತೆ. ಅಲ್ಲಿ ಕಾನೂನು ರೂಪವನ್ನು ಪಡೆದುಕೊಂಡಿತ್ತು. ಆಗ ಮುಸಲ್ಮಾನರ ಓಲೈಕೆಯನ್ನು ಮಾಡಬೇಕಿದ್ದ ರಾಜಕೀಯ ಪಕ್ಷಗಳು ನಾವು ಇದನ್ನು ಒಪ್ಪಿಕೊಳ್ಳಲ್ಲ, ಮುಸಲ್ಮಾನರ ಧಾರ್ಮಿಕ ಹಕ್ಕುಗಳನ್ನು ಮೋದಿ ಸರ್ಕಾರ ಕಿತ್ತುಕೊಳ್ತಾ ಇದೆ ಅನ್ನೋದನ್ನು ಬಾಯನ್ನು ಬಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವು. ಆದರೂ ಇಲ್ಲಿ ಮುಸಲ್ಮಾನರ ಧಾರ್ಮಿಕ ಸ್ವಾತಂತ್ರ್ಯ ಎಲ್ಲಿ ಹೋಗ್ತಾ ಇತ್ತು, ಏನಾಗ್ತಾ ಇತ್ತು, ಯಾರು ಕಿತ್ಕೊಳ್ತಾ ಇದ್ರು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಅದನ್ನು ಎಲ್ಲಿ ಕಿತ್ತುಕೊಳ್ತಾ ಇದೆ ಸರ್ಕಾರ ಅನ್ನೋದನ್ನು ಯಾರು ಸಹ ಸರಿಯಾಗಿ ಹೇಳಲೂ ಇಲ್ಲ. ಆದರೂ ಏನೋ ಹೇಳಬೇಕು ಅಂತ ಅಸಾದುದ್ದೀನ್ ಓವೈಸಿ, ಕಲ್ಯಾಣ್ ಬ್ಯಾನರ್ಜಿ ಎಲ್ಲರೂ ಮಾತಾಡೋಕ್ಕೆ ಶುರು ಮಾಡಿದ್ರು. ಜೊತೆಗೆ ಸಂಸತ್ತೊಳಗೂ ಗಲಭೆಯನ್ನು ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಪಾಪ ಇವರು ಮಾಡಿದ ಮೇಲೆ ನಾನು ಯಾಕೆ ಸುಮ್ಮನೆ ಇರಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಕೂಡ ಒಂದಷ್ಟು ರಂಪಾಟವನ್ನು ಮಾಡಿದ್ರು. ಅವರ ಜೊತೆಗೆ ಕೆಲ ಇಸ್ಲಾಂ ಪರವಾದ ಸಂಘಟನೆಗಳು ಸೇರಿಕೊಂಡಿದ್ವು. ಆಗ ಸುಪ್ರೀಂ ಕೋರ್ಟಿಗೆ ಸುಮಾರು 70 ಅರ್ಜಿಗಳು waqf bill ತಿದ್ದುಪಡಿ ವಿರುದ್ಧವಾಗಿ ಬಂದಿದ್ವು. ಆಗ ಚೀಫ್ ಜಸ್ಟಿಸ್ ಆಗಿದ್ದವರು ಸಂಜೀವ್ ಖನ್ನಾ ಅವರು. ಆಗ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು, ನೀವು ಇಷ್ಟು ಜನರು ವಾದವನ್ನು ಮಾಡೋಕೆ ಆಗಲ್ಲ, ಕೇವಲ 5 ಜನ ವಕೀಲರು ಮಾತ್ರ ನಿಮ್ಮ ಕಷ್ಟಗಳನ್ನು ಹೇಳಿ ಅನ್ನೋದನ್ನು ಹೇಳಿದರು. ಅಲ್ಲಿ ಅಷ್ಟೊಂದು ಅರ್ಜಿಗಳು ಸುಪ್ರೀಂ ಕೋರ್ಟಿಗೆ ಬಂದಿದ್ದನ್ನು ಕಂಡು ನಮ್ಮಲ್ಲಿರೋ ಅದೆಷ್ಟೋ ಜನರು ಮೋದಿ ಸರ್ಕಾರ waqf bill ತಿದ್ದುಪಡಿ ಮಾಡಿರೋದು ಕೂಡ ಎಲ್ಲಿ ರದ್ದಾಗುತ್ತೋ ಅಥವಾ ಈ ಕಾಯ್ದೆಗೆ ತಡೆಯನ್ನು supreme court ಕೊಟ್ಟು ಬಿಡುತ್ತೋ ಅನ್ನೋ ಭಯ ಆತಂಕದಲ್ಲಿ ಇದ್ರು. ಆದರೆ ನಾವು ಮೊದಲಿಂದ ಹೇಳ್ತಾನೆ ಇದ್ವಿ, ಇಲ್ಲಿ ಸರ್ಕಾರ ಸಂಸತ್ತಿನಲ್ಲಿ ಪಾಸ್ ಮಾಡಿದ ಯಾವುದೇ ಬಿಲ್ಲುಗಳನ್ನು supreme court ತಡೆ ಹಿಡಿಯೋಕೆ ಆಗಲ್ಲ, ಅದರ ಬದಲಾಗಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಳ್ಳಿ ಅನ್ನೋ ಸೂಚನೆಯನ್ನು ಕೊಡಬಹುದು. ಯಾಕಂದರೆ ಸಂವಿಧಾನದಲ್ಲಿ ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಅದರದ್ದೇ ಆದ ಒಂದಷ್ಟು ಪವರ್ಗಳಿವೆ. ಅವುಗಳನ್ನು ಯಾರು ಕೂಡ ಕಿತ್ಕೊಳ್ಳೋಕೆ ಆಗಲ್ಲ. ಈ ಮೂರು ಅಂಗಗಳು ಸ್ವಾತಂತ್ರ್ಯವಾಗಿ ಕಾರ್ಯನಿರ್ವಹಿಸಬೇಕು ಮತ್ತು ಒಬ್ಬರಿಗೊಬ್ಬರು ಪೂರಕವಾಗಿರಬೇಕು ಅಂತ ಇಲ್ಲಿ ಶಾಸಕಾಂಗದಲ್ಲಿ ಅಂದರೆ ಸಂಸತ್ತಿನಲ್ಲಿ ಯಾವುದೇ ಕಾಯ್ದೆಗಳು ಪಾಸಾಗಿ ಕಾಯ್ದೆ ಆದರೆ ಅದು ನ್ಯಾಯಾಂಗಕ್ಕೆ ಬಂದರೆ ಅಲ್ಲೂ ಕೂಡ ಜನಪ್ರತಿನಿಧಿಗಳು ಕಾಯ್ದೆಯನ್ನು ಒಪ್ಪಿರೋದ್ರಿಂದ ಅದನ್ನು ಸಂವಿಧಾನಾತ್ಮಕವಾಗಿದೆ ಅಂತ ನ್ಯಾಯಾಲಯ ಕೂಡ ಪರಿಗಣನೆ ಮಾಡಬೇಕಾಗತ್ತೆ. ಇದನ್ನು ಸಂವಿಧಾನದಲ್ಲೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಇಲ್ಲೂ ಕೂಡ ಶಾಸಕಾಂಗದಲ್ಲಿ ಪಾಸಾಗಿರೋದನ್ನು ನ್ಯಾಯಾಂಗದಲ್ಲಿ ಪ್ರಶ್ನೆಯನ್ನು ಮಾಡಲಾಗಿತ್ತು. ಅದರಲ್ಲೂ ಮುಸಲ್ಮಾನರ ಹಕ್ಕುಗಳನ್ನು ಕಿತ್ತುಕೊಳ್ಳಲಾಗಿದೆ, ಅವರನ್ನು ಮೋದಿ ಸರ್ಕಾರ ಇಷ್ಟ ಬಂದ ಹಾಗೆ ಬದುಕೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ನಂತರ ಈಗಿನ ಚೀಫ್ ಜಸ್ಟಿಸ್ BR Gavai ಮತ್ತು AG Masih ಅವರ ಪೀಠದ ಮುಂದೆ ಬರುತ್ತೆ. ಇದರ ವಾದ ಮತ್ತು ಪ್ರತಿವಾದಗಳು ಕೂಡ ತಿಂಗಳುಗಟ್ಟಲೆ ನಡೆದಿದ್ವು. ಮೇ 22ನೇ ತಾರೀಕು ವಿಚಾರಣೆ ಮುಗಿದು ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ಅಲ್ಲಿ ಏನು ತೀರ್ಪನ್ನು ಕೊಡ್ತಾರೆ ಅನ್ನೋದೇ ಎಲ್ಲರಿಗೂ ಇದ್ದ ಕುತೂಹಲ. ಆಗ ಅರ್ಜಿಗಳನ್ನು ಹಾಕಿದ್ದವರು ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿರೋದೇ ಅಸಿಂಧು, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಹಾಗಾಗಿ ವಕ್ಫ್ ಕಾಯ್ದೆಯನ್ನೇ ತಡೆ ಹಿಡಿಬೇಕು ಅನ್ನೋದನ್ನ ವಾದವನ್ನು ಮಾಡಿದ್ರು. ಅಲ್ಲಿ ಒಟ್ಟು 12 ಅಂಶಗಳನ್ನು ಉಲ್ಲೇಖ ಮಾಡಲಾಗಿತ್ತು. ಆದರೆ ನ್ಯಾಯಾಲಯ ಹೇಳಿದ್ದು ಮಾತ್ರ ನಮ್ಮ ಸಂವಿಧಾನದಲ್ಲಿ 3 ಅಂಗಗಳಿಗೆ ಅದರದ್ದೇ ಆದ ಕಾರ್ಯಗಳಿವೆ, ಹಾಗಾಗಿ ನಾವು ಸಂಸತ್ತಿನಲ್ಲಿ ತಗೊಂಡಿರೋ ಯಾವುದೇ ತೀರ್ಮಾನಗಳನ್ನು, ಪಾಸ್ ಮಾಡಿರೋ ಬಿಲ್ಲುಗಳನ್ನು ಅಸಿಂಧು ಅನ್ನೋ ತೀರ್ಮಾನಕ್ಕೆ ಬರೋದಕ್ಕೆ ಆಗಲ್ಲ, ಅದು ಯಾವುದೇ ರೀತಿಯ ಸಂವಿಧಾನಕ್ಕೆ ವಿರುದ್ಧವಾಗಿಲ್ಲ, ಹಾಗಾಗಿ ಯಾವುದೇ ಕಾರಣಕ್ಕೂ ವಕ್ಫ್ ತಿದ್ದುಪಡಿ ಬಿಲ್ಗೆ ತಡೆಯಾಜ್ಞೆ ಕೊಡೋದಕ್ಕೆ ಆಗಲ್ಲ ಅನ್ನೋದನ್ನು ಹೇಳಿತ್ತು. ಇಲ್ಲಿ ವಕ್ಫ್ ತಿದ್ದುಪಡಿ ಆಗಬಾರ್ದು ಅಂತ ಯಾರೆಲ್ಲ ಕೇಳಿದ್ರೋ ಅವರ ಕನಸು ಅಲ್ಲಿಗೆ ನುಚ್ಚು ನೂರಾಯಿತು. ನಂತರ ಅಲ್ಲಿ ನ್ಯಾಯಾಧೀಶರು ಹೇಳಿದ್ದು, ಇಲ್ಲಿ ರಾಜ್ಯ waqf board ಮತ್ತು ರಾಷ್ಟ್ರ waqf board ಕೌನ್ಸಿಲ್ಗಳನ್ನು ಮಾಡಿಕೊಂಡಿದ್ದೀರಾ, ಹಾಗಾಗಿ ಆ ರಾಜ್ಯ ಮಟ್ಟದ ವಕ್ಫ್ ಕೌನ್ಸಿಲ್ನಲ್ಲಿ ಮುಸ್ಲಿಮೇತರರ ಸಂಖ್ಯೆ 3 ಇರಬೇಕು, ಅದೇ ರಾಷ್ಟ್ರ ಮಟ್ಟದ ಕೌನ್ಸಿಲ್ನಲ್ಲಿ 4 ಮುಸ್ಲಿಮೇತರರು ಇರಬೇಕು ಅಂತ ಹೇಳಿದ್ರು. ಅಲ್ಲಿಗೆ ಇಲ್ಲೂ ಕೂಡ ಮುಸ್ಲಿಮೇತರರು ಇರಲೇಬಾರದು ಅಂತ ಅರ್ಜಿದಾರರು ಕೇಳಿದ್ರು. ಆದರೆ ಇಲ್ಲಿ ನ್ಯಾಯಾಲಯ ಮುಸ್ಲಿಮೇತರರ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದು ಬಿಟ್ಟರೆ ಇರಲೇಬಾರದು ಅನ್ನೋದನ್ನು ಎಲ್ಲೂ ಹೇಳಲೇ ಇಲ್ಲ.
ಇನ್ನು ಒಬ್ಬ ವ್ಯಕ್ತಿ 5 ವರ್ಷಗಳ ಕಾಲ ಇಸ್ಲಾಂ ಆಚರಣೆ ಮಾಡ್ತಾ ಇದ್ರೆ ಅವನು ಮಾತ್ರ ವಕ್ಫ್ ಮಾಡೋದಕ್ಕೆ ಅರ್ಹ ಅನ್ನೋ ತಿದ್ದುಪಡಿಯನ್ನು ಮಾಡಲಾಗಿತ್ತು. ಆದರೆ ಅದರ ಅಗತ್ಯ ಇಲ್ಲ ಅಂತ ನ್ಯಾಯಾಲಯ ತಡೆಯನ್ನು ನೀಡಿದೆ. ಇಲ್ಲಿ ಇದರಿಂದ ಯಾವುದೇ ದೊಡ್ಡ ಸಮಸ್ಯೆ ಆಗಲ್ಲ. ಯಾಕಂದರೆ ಯಾರು ದಾನವನ್ನು ಮಾಡಿದ್ದಾರೆ ಅನ್ನೋ ಮಾಹಿತಿ ಮತ್ತು ದಾಖಲೆಗಳು ಇದ್ದೇ ಇರುತ್ತವೆ. ಮೂರನೆಯದ್ದಾಗಿ, ಯಾವುದೇ ಒಂದು ವಿಚಾರ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಇದ್ದಾಗ ಡೆಪ್ಯೂಟಿ ಕಮಿಷನರ್ ಆಸ್ತಿಯ ಕುರಿತು ತೀರ್ಪನ್ನು ಕೊಡೋದಕ್ಕೆ ಯಾವುದೇ ಪರಮಾಧಿಕಾರ ಇರಬಾರ್ದು ಅಂತ ಇದೆ. ಅಂದರೆ ಯಾವುದೇ ಸರ್ಕಾರಿ ಆಸ್ತಿಯಲ್ಲಿ ದರ್ಗಾ, ಮಸೀದಿ ಅಥವಾ ಮದ್ರಾಸ ನಿರ್ಮಾಣ ಆಗಿದ್ರೆ ಅದು ವಕ್ಫ್ ಟ್ರಿಬ್ಯುನಲ್ನಲ್ಲಿ ಕೇಸಿದ್ದಾಗ ಅಲ್ಲಿ ಜಿಲ್ಲಾಧಿಕಾರಿ ಅದನ್ನು ಸರ್ಕಾರಿ ಆಸ್ತಿಯನ್ನು ಆದೇಶವನ್ನು ಮಾಡೋ ಹಾಗಿಲ್ಲ. ಬದಲಾಗಿ ಅದು ನ್ಯಾಯಾಲಯದಲ್ಲೇ ತೀರ್ಮಾನ ಆಗಬೇಕು ಅಂತ ಹೇಳಿದೆ. ಅದಕ್ಕೆ ಕಾರಣ ಏನಂದರೆ, ಒಂದು ಕಡೆ ಟ್ರಿಬ್ಯುನಲ್ನಲ್ಲಿ ಒಂದು ದೂರು ಇದ್ದಾಗ ಇನ್ನೊಂದು ಕಡೆ ಒಬ್ಬ ಅಧಿಕಾರಿ ತನ್ನ ಪರಮಾಧಿಕಾರವನ್ನು ಬಳಕೆಯನ್ನು ಮಾಡಿದರೆ ಇರೋ ಟ್ರಿಬ್ಯುನಲ್ಗೆ ಬೆಲೆ ಮತ್ತು ಗೌರವ ಇಲ್ಲದ ಹಾಗೆ ಆಗಿಬಿಡುತ್ತೆ ಅಂತ. ಹಾಗಾಗಿ ಟ್ರಿಬ್ಯುನಲ್ನಲ್ಲಿ ತೀರ್ಪು ಬಂದ ನಂತರ ಅದೇನು ಮಾಡಬೇಕೋ ಆ ತೀರ್ಮಾನವನ್ನು ಜಿಲ್ಲಾಧಿಕಾರಿ ಮಾಡಬಹುದು ಅಂತ PR Gavai ಅವರ ತೀರ್ಪಲ್ಲಿ ಇದನ್ನು ಉಲ್ಲೇಖ ಮಾಡಿ ಹೇಳಿದ್ದಾರೆ. ಇನ್ನು ವಕ್ಫ್ ಬೋರ್ಡ್ಗೆ ಯಾಕೆ ಮುಸಲ್ಮಾನರೇ CEO ಆಗಬೇಕು, ಮುಸ್ಲಿಮೇತರರು ಕೂಡ ಆಗಬಹುದು ಅನ್ನೋ ತಿದ್ದುಪಡಿಯನ್ನು ಮಾಡಲಾಗಿತ್ತು. ಅದನ್ನು supreme court ಒಪ್ಪಿಕೊಂಡಿದೆ. ಆದರೆ ಮುಸಲ್ಮಾನರನ್ನು ಮಾಡಿದರೆ ಇನ್ನೂ ಒಳ್ಳೆಯದು ಅನ್ನೋದನ್ನು ಹೇಳಿದೆ. ಇಲ್ಲಿ ಮುಸ್ಲಿಮೇತರರು CEO ಆಗಬಾರ್ದು ಅಂತ ನ್ಯಾಯಾಲಯ ಎಲ್ಲೂ ಹೇಳಿಲ್ಲ. ಅಲ್ಲಿಗೆ ಕೊನೆಗೂ ಮೋದಿ ಸರ್ಕಾರ ತಂದಿದ್ದ ವಕ್ಫ್ ಆಕ್ಟ್ 2025 ಸುಲಭವಾಗಿ ಅಲ್ಲದೇ ಇದ್ದರೂ ಅದರ ಮೂಲ ಆಶಯಗಳಿಗೆ ಧಕ್ಕೆಯಾಗದ ಹಾಗೆ ಯಾವುದೇ ಬಡವ ಮತ್ತು ರೈತರು ತಮ್ಮ ಆಸ್ತಿಯನ್ನು ಮುಂದಿನ ದಿನಗಳಲ್ಲಿ ಕಳೆದುಕೊಳ್ಳದ ಹಾಗೆ supreme court ತೀರ್ಪನ್ನು ನೀಡಿದೆ. ಅಲ್ಲಿಗೆ ಮೋದಿ ಮತ್ತು amit shah ಅವರಿಗೆ ಸಿಕ್ಕ ಅತಿ ದೊಡ್ಡ ಜಯ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದರೆ ವಕ್ಫ್ ತಿದ್ದುಪಡಿ ಮಾಡೋಕ್ಕೆ ಹೊರಟಾಗ ಅದೆಷ್ಟೋ ಜನರು ಜೇನಿನ ಗೂಡಿಗೆ ಕೈ ಹಾಕ್ತಾ ಇದ್ದೀರಾ, ಭಾರತವೇ ಹೊತ್ತಿ ಉರಿಯುತ್ತೆ ಅಂದಿದ್ರು. ಆದರೆ ಅದ್ಯಾವುದು ಇಲ್ಲಿ ಆಗಲೇ ಇಲ್ಲ. ಇನ್ನು ಪಾಪರೇ ನಮ್ಮ kapil sibal, abhishek manu singhvi ಅವರ ಸಹಚರರು ಯಾವುದೇ ಕೇಸುಗಳನ್ನು ಗೆದ್ದಿಲ್ಲ, ಇದನ್ನು ಗೆಲ್ಲೋಕೆ ಆಗಲ್ಲ ಅಂದರು. ನಮ್ಮಲ್ಲಿರೋ ಅದೆಷ್ಟೋ ಜನರು ಅಯ್ಯೋ ನೋಡ್ತಾ ಇದ್ರಿ ಈ ವಕೀಲರು ಏನು ಮಾಡಿ ಹಾಕ್ತಾರೆ ಅಂತ ಕಮೆಂಟ್ಸ್ ಹಾಕ್ತಾಯಿದ್ರು. ಪಾಪ ಅವರ ಖುಷಿ, ಕಮೆಂಟ್ಸ್ ಮಾಡ್ಕೊಳ್ಳಿ ಬಿಡಿ, ಆಯಿತು, ಅದನ್ನು ನಾವು ನೋಡ್ತಾನೂ ಇದ್ವಿ. ಆದರೆ ಪಾಪ ಪ್ರಶ್ನೆಯನ್ನು ಮಾಡಿದ್ದವರೇ ಇವತ್ತು ಯೋಚನೆಯನ್ನು ಮಾಡ್ಕೋಬೇಕು. ಈ ದೇಶದ ವಿರುದ್ಧ ವಾದವನ್ನು ಮಾಡೋ ವಕೀಲರನ್ನು ಅವರು ಪಾಪ ಅದೆಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಯಾಕಂದರೆ ಅವರು ಇಲ್ಲಿಯವರೆಗೂ ಯಾವುದೇ ಕೇಸುಗಳನ್ನು ಮೋದಿ ಸರ್ಕಾರದ ವಿರುದ್ಧ ಗೆದ್ದಿರೋದು ಇನ್ನು ಇತಿಹಾಸದಲ್ಲಿ ನಮಗಂತೂ ಸಿಕ್ಕಿಲ್ಲ. ನಿಮಗೆ ಏನಾದರೂ ಸಿಕ್ಕರೆ ನಮಗೂ ಸ್ವಲ್ಪ ಕಳಿಸಿಕೊಡಿ. ಇದು ಗೆಳೆಯರೆ, ವಕ್ಫ್ ಆಕ್ಟ್ 2025ಕ್ಕೆ ಕೊನೆಗೂ supreme court ತೆರೆಯನ್ನೇ ಎಳೆದು ಮೋದಿ ಸರ್ಕಾರ ತಂದಿರೋ ವಕ್ಫ್ ಆಕ್ಟ್ ಸರಿ ಇದೆ ಅನ್ನೋ ತೀರ್ಪನ್ನು ಕೊಟ್ಟಿರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.